ಹಾ, ಇದೇನು ಇವತ್ತು ಮಹಾರಾಣಿಯವರು ಬೆಳಗ್ಗೆನೆ ದೇವರ ದರ್ಶನ ಮಾಡ್ಕೊಂಡು ಬಂದಿದ್ದಾರೆ ಕಾಣುತ್ತಿದೆ ಅಲ್ವೇ ಕವಿತಾ? ದೇವರಲ್ಲಿ ಏನಂತ ಬೇಡ್ಕೊಂಡಿದ್ಯಾ?
ನೋಡಿ ಸ್ವಾಮಿ, ದೇವರಿಗಿಂತ ಮಿಗಿಲಾದ ನೀವು, ತಾಯಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುವ ಈ ನನ್ನ ಮೈದುನರು ಈ ಮನೆಯಲ್ಲಿರುವಾಗ ನನಗೆ ಯಾವುದಕ್ಕೂ ಕೊರತೆ ಇದೆ ಹೇಳಿ ನೋಡೋಣ. ಯಾಕಂದ್ರೆ ಈ ಮನೆಯಲ್ಲಿ ಒಂದು ಪುಟ್ಟ ಮಗನು ಇರಲಿ ಅಂತ ಆ ದೇವರಲ್ಲಿ ಬೇಡಿಕೊಂಡು ಬಂದೆ. ಅಷ್ಟೇ ಅಲ್ಲ ಸ್ವಾಮಿ, ಈ ಮನೆಯಲ್ಲಿ ಮಗು ಇಲ್ಲದೆ ದೇವರೆಲ್ಲ ಗುಡಿ ಅಂತಾಗಿದೆ ಸ್ವಾಮಿ. ಅದಕ್ಕಾಗಿ ಬೇಗನೆ ಒಂದು ಪುತ್ರನ ಕೊಡುತ್ತಾಯಿ ಅಂತ ದೇವರಲ್ಲಿ ಬೇಡಿಕೊಂಡು ಬಂದೆ ಸ್ವಾಮಿ.
ಅಯ್ಯೋ ಹುಚ್ಚಿ, ಮಕ್ಕಳ ಫಲದ ಹಂಬಲ್ಕಾಗಿ ಹುಚ್ಚು ಕಲ್ಪನೆ ಕಡಲಲ್ಲಿ ಕಾಲಿಡಬೇಡ. ದೇವರು ಈಗಾಗಲೇ ಮುತ್ತಿನಂತ ಮೈದು ನಿನಗೆ ಕರುಣಿಸಿಲ್ವೇ? ಅಷ್ಟು ಸಾಕು, ಮತ್ತ್ಯಾಕೆ ಪುತ್ರ ಸಂತನ?
ಅಂದ್ರೆ ಸ್ವಾಮಿ,
ಅಂದರೆ ಎಂದ ಸಂದು ಎಂದ ಸುಂದ ಪಡೆದುಕೊಂಡು ಸಂತೋಷದಿಂದ ನಿಲ್ಲದಿರೋ ಕವಿತಾ, ನನ್ನ ನನ್ನ ತಮ್ಮನಾದ ಸುರೇಶ್ ನನಗೆ ದೇವರ ದಯಪಾಲಿಸಿದ್ದ ಎರಡು ಕಣ್ಣುಗಳು. ಅದಂತೆ ಒಂದು ಕಣ್ಣಿಗೆ ನೋವಾದರೆ ಸಾಕು, ಸಹಿಸೋದಿಲ್ಲ ಈ ರಮೇಶನ ಮನ.
ಅಣ್ಣ, ಸತಿಪತಿಗಳಿಬ್ಬರು ಯಾವಾದ ಗಾಢವಾದ ವಿಚಾರದಲ್ಲಿ ತನ್ಮಯರಾಗಿರುವಂತೆ ತೋರುತ್ತಿದೆಯಲ್ಲ.
ಓ ಸುರೇಶ್, ಬಾರೋ, ಈಗ ತಾನೇ ಬಂದ್ಯಾ? ಹೌದು, ನಿನ್ನ ಪರೀಕ್ಷೆ ಚೆನ್ನಾಗಿ ನಡೀತು ತಾನೆ?
ಇದ್ದಿರಲ್ಲ ಅಣ್ಣ, ಅತ್ತಿಗೆಯರ ನಿಮ್ಮ ಆಶೀರ್ವಾದದ ಫಲದಿಂದ ಪರೀಕ್ಷೆಯಲ್ಲಿ ಚೆನ್ನಾಗಿ ಪೇಪರ್ ಬರೆದಿರುವೆ. ಅಣ್ಣ, ಈ ಪ್ರಪಂಚವನ್ನು ಕಣ್ಣು ತೆರೆದು ನೋಡುವ ಮುನ್ನ ತಾಯಿ ತಂದೆಗಳನ್ನು ಕಳೆದುಕೊಂಡು ತಬ್ಬಲಿ ಆದೆ. ಯಾವ ಮಹಾತಾಯಿ ನನ್ನನ್ನು ಎತ್ತ ಬೀದಿಯ ಕಸದ ಪುಟ್ಟಿಯ ಕೂಸಾಗಿ ಬಿಟ್ಟು ಹೋದಾಗ ನಿಮ್ಮ ತಂದೆ ನನ್ನನ್ನು ತಂದು ಸಾಕಿ ಸಲುವಿದರು. ಇದಕ್ಕೆ ನೀವು ವಿದ್ಯಾಬುದ್ಧಿ ಕಲಿಸಿ ನನ್ನ ಉನ್ನತ ಶ್ರೇಣಿಗೆ ಪಾತ್ರ ಆದ ನನ್ನ ಪಾಲಿನ ದೇವರನ್ನ ದೇವರು
ನರಮಾನವ, ಮಾಂಸದ ಮುದ್ದಿ ಶರೀರ ನೋವು, ಜೀವನ ಎಂಬ ಜೋಕಾಲಿಯ ನಾಟಕದ ನಟನೆಕಾರರು ನಾವು. ನಾವು ನಟನೆಗೆ ತಕ್ಕಂತ ನರ್ತಿಸುವರು. ನಾವಾದರೂ ಸೂತ್ರಧಾರ. ಆ ದೇವರು ನಿನ್ನ ಬೀದಿಗೆ ಕೂಸಾಗಿ ಹೇಳುತ್ತಿರನ್ನು ಕಂಡು ನನಗೆ ದೇವರ ದಯಪಾಲಿಸಿದ್ದ ಎರಡು ಕಣ್ಣುಗಳು.
ಮಾಡಿ ನನಗೆ ಎಂ ಬಿ ಬಿ ಎಸ್ದವರಿಗೆ ವಿದ್ಯೆಯನ್ನು ಕಲಿಸಿರುವಿರಿ. ನಿಮ್ಮ ದಯದಿಂದ ನನಗೊಂದು ನೌಕರಿ ಸಿಕ್ಕರೆ ಸಾಕು ಅಂದು ಸಿಕ್ಕ ಬೀದಿ ಕೂಸನ್ನು ಒಬ್ಬ ಡಾಕ್ಟರ್ನಾಗಿ ಮಾಡಿದಿರಿ. ನಿಮ್ಮ ಕಷ್ಟದ ಕಾಯಕ ಅಷ್ಟಿಷ್ಟಲ್ಲ ಅಪಾರ. ನಿಮ್ಮ ಈ ಋಣವನ್ನು ತಮ್ಮನಾಗಿ ಸ್ವಲ್ಪ ತೀರಿಸಿದರೂ ಕೂಡ ಮುಂದಿನ ಜನ್ಮದಲ್ಲಿ ನಿಮ್ಮ ಮಗನಾಗಿ ಜನ್ಮೆತ್ತಿ ಬಂದು ಪೂರ್ತಿ ಋಣ ತೀರಿಸಿ ಋಣದೊಳಗ ಮುಕ್ತನಾಗುವೆ ಅಣ್ಣ, ಋಣದೊಳಗ ಮುಕ್ತನಾಗುವೆ.
ಸುರೇಶ, ಇಂಥ ಅಪಾರವಾದ ಸೋದರತ್ವ ಪ್ರೀತಿ ಕಂಡು ನನಗೆ ಸಂತೋಷ ಆಗುತ್ತಿದೆ. ಹೌದು, ಓದನೂ ಮುಗಿಸಿರುವಿ, ಇನ್ನು ಡಾಕ್ಟರ್ ನೌಕರಿಯನ್ನು ಪಡೆದುಕೊಂಡಿರುವಿ. ಆದರೆ ನಂದು ಒಂದು ಕೆಲಸ ಬಾಕಿ ಉಳಿತಿದೆ. ಅದೇನೆಂದರೆ ನಿನ್ನ ಮದುವೆ. ನಿನ್ನ ಮದುವೆಯನ್ನು ಮಾಡಿದ ನಂತರ ನನ್ನ ಭಾರ ಕಡಿಮೆಯಾಗುತ್ತಿದೆ. ಇದಕ್ಕೆ ನೀನೇನಂತೀಯ?
ತಿಪ್ಪೆಯಲ್ಲಿ ಇದ್ದವನನ್ನು ತಂದು ಒಪ್ಪರಿಗೆ ಮೇಲೆ ಕುಳರಿಸಿ ಹರ್ಷ ಪಡುವ ನಿನ್ನಂತ ಹಣದನ್ನು ಪಡೆದು ನಾನೇ ಅದೃಷ್ಟಶಾಲಿ. ನೋಡೋಣ, ಮದುವೆಯ ವಿಷಯದ ಬಗ್ಗೆ ಕೇಳಿದಿಲ್ಲ, ಒಂದು ಮುಖ್ಯವಾದ ವಿಷಯವನ್ನು ಹೇಳದನ್ನು ಮರೆತು ಬಿಟ್ಟಿದೆ. ನಾನು ನಿನ್ನನ್ನು ಒಂದು ಮಾತು ಕೇಳಿದೆ, ದುಡುಕಿ ನನ್ನ ಸ್ನೇಹಿತ ಲಕ್ಷ್ಮಣನಿಗೆ ಮಾತು ಕೊಟ್ಟಿರುವೆ. ಅದು ಏನಂತಂದ್ರೆ, ನಿನ್ನ ತಂಗಿ ಸವಿತಾನನ್ನು ನಾನು ಮದುವೆ ಆಗುತ್ತೇನೆಂದು. ಇದಕ್ಕೆ ನಿನ್ನ ಒಪ್ಪಿಗೆ ಇದೆ ನನ್ನ?
ಸುರೇಶ್, ನಿನ್ನ ಆಸೆಯಂತೆ ನಾನು ಸಿದ್ಧನಾಗಿರುವೆ. ನೀ ಆ ಲಕ್ಷ್ಮಣ ತಂಗಿಯ ಕೊರಳಿಗೆ ತಾಳಿ ಕಟ್ಟಿದರೆ ನೀ ಕೊಟ್ಟ ಮಾತಿಗೆ ಬೆಲೆ ಬರ್ತಿದೆ ಅಲ್ವೇನೆ ಕವಿತಾ?
ಹೌದ್ರಿ, ಆ ಬಡವರ ಮನೆ ಕಣ್ಣೇನು ನಮ್ಮ ಮನೆಗೆ ಸೊಸೆಯನ್ನಾಗಿ ಮಾಡಿಕೊಂಡಿದ್ದು ನಿಜವಾದ್ರೆ ಈ ಊರಲ್ಲಿ ನಮಗೂ ಒಂದು ಗೌರವ ಸಿಗಬಹುದು. ಅದಕ್ಕಾಗಿ ನಾಳೆನೇ ಅವ್ರ ಮನೆಗೆ ನಾವು ಕನ್ಯಾದಾರಿಯಾಗಿ ಹೋಗೋಣ, ಏನಂತೀರಾ?
ಹೌದು ಹೌದು.
ರಮೇಶ, ನೀನು ಒಳಗಡೆ ನಡಿಯಪ್ಪ.
ನೋಡು ಕವಿತಾ,
ಆಯ್ತು ಅತ್ತಿಗೆ, ನಾನು ಒಳಗೆ ಹೋಗುತ್ತೇನೆ.
ನೋಡು ಕವಿತಾ, ನೀ ಈ ಮನೆಗೆ ಹಿರಿಯ ಸೊಸಿ. ಗುರು ಹಿರಿಯರ ಅಪ್ಪಣೆಯಂತೆ ನಿನ್ನನ್ನು ಮದುವೆಯಾಗಿ ಈ ನಿನ್ನ ಪತಿಯಾಗಿ ಹೇಳುವ ಮಾತನೆಂದರೆ, ಸುರೇಶಗೆ ಯಾವುದು ತೊಂದರೆಯ ತೊಡಗಬಾರದಂತೆ ನೋಡಿಕೊಂಡು ಹೋಗುವುದು ನಿನ್ನ ಕರ್ತವ್ಯ.
ಆಯ್ತು ಸ್ವಾಮಿ,
ಇದೇ ಇದೇ ನಿನ್ನ ಪತಿಯ ಪರಮಾಜ್ಞೆ.
ನಿಮ್ಮ ಆಜ್ಞೆಯಂತೆಯೇ ಆಗಲಿ. ಆಯ್ತೆ?
ಕವಿತಾ, ನಾಳೆ ನನ್ನ ತಮ್ಮನಿಗೆ ಕನ್ಯಾ ನೋಡಲು ಹೋಗೋಣ. ಎಲ್ಲ ತಯಾರಿ ಮಾಡು, ನಾನು ತೋಟಕ್ಕೆ ಹೋಗಿ ಬರ್ತೀನಿ. ತೋಟಕ್ಕೆ ಹೋಗುವ ಮುನ್ನ ನಿನ್ನ ಪತಿಯ ರಾಯಿಗೆ ಒಂದು ಸಿಹಿ ಮುತ್ತು ಕೊಡುವಾರೆ ನನ್ನ ರಾಣಿ.
ಆಯ್ತು.
ನನ್ನ ಚಲುವೆ ಬಳಿಬಾ ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರನ ಸನಿಯಕ್ಕೆ.
ಓ ಗೆಳತಿ, ಎಲ್ಲ ಗೆಳತಿ, ಓ ಗೆಳತಿ, ಎಲ್ಲ ಗೆಳತಿ, ಎಲ್ಲ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀನು ನೀನು.
Hi, sweetie. I love you.
ಸಿಹಿ ಮುತ್ತಿನ ಕಾಣಿಕೆ ನೀವಾರ ನನ್ನ ಸನಿಹಕ್ಕೆ, ಬಾಬಾ ಸಿಹಿ ಮುತ್ತಿನ ಕಾಣಿಕೆ ನೀವಾರ ನನ್ನ ಸನಿಹಕ್ಕೆ.
I love you.
ಆಹಾ.
ಕವಿತಾ, ಮನೆ ಕಡೆ ಜಾಕಿ, ನಾ ತೋಟಕ್ಕೆ ಹೋಗಿ ಬರ್ತೀನಿ.
ಆಯ್ತು ರೀ, ಬೇಗ ಬಂದ್ಬಿಡಿ.